दम मारो दम मिट जाए गम, बोलो सुबह शाम हरे कृष्ण हरे राम।
ಒಂದು ಕೋಟಿ ನಲವತ್ತೈದು ಲಕ್ಷ ಮೌಲ್ಯದ ಬೇರೆ ಬೇರೆ ಪದಾರ್ಥಗಳು, ಹನ್ನೊಂದು ಮೊಬೈಲ್ ಫೋನುಗಳು ಹಾಗೂ ನಗದು ಹಣ ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ.
Hookah ಬಾರ್ಗೆ ಬಳಸುವ ತಂಬಾಕು, ನಿಕೋಟಿನ್ ಉತ್ಪನ್ನಗಳನ್ನು CCB ಮಹಿಳಾ ಸಂರಕ್ಷಣಾ ದಳದವರಿಂದ ವಶಪಡಿಸಲಾಗಿದೆ. ಇತ್ತೀಚೆಗೆ ಯುವಕರು, ಯುವತಿಯರು ಒಂದಲ್ಲ ಒಂದಕ್ಕೆ ವ್ಯಸನಿಯಾಗಿರುತ್ತಾರೆ. ಚಿಕ್ಕ ಚಿಕ್ಕ ವಿಷಯಗಳಿಗೆ ಜೀವನದಲ್ಲಿ ಬೇಸರವಾಗಿ ಸಾಕಷ್ಟು ಕೆಟ್ಟ ಅಭ್ಯಾಸಗಳನ್ನು ರೂಢಿಸಿಕೊಂಡು ಮದ್ಯಪಾನ, ಧೂಮಪಾನ, ಡ್ರಗ್ಸ್, ಗಾಂಜಾ, ಈಗ Hookah ಎಂದು ತಮ್ಮನ್ನು ಮರೆತು ಆರೋಗ್ಯ ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ಬೆಂಗಳೂರು ನಗರದಲ್ಲಿರುವ ಪೊಲೀಸ್ ಠಾಣೆಗಳಾದ ಚಾಮರಾಜಪೇಟೆ, ರಾಮಮೂರ್ತಿನಗರ ಹಾಗೂ ಮಹದೇವಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸರ್ಕಾರದಿಂದ ನಿಷೇಧಿಸಲ್ಪಟ್ಟ ತಂಬಾಕು, ನಿಕೋಟಿನ್ ಉತ್ಪನ್ನಗಳನ್ನು ಯಾವುದೇ ಅಪ್ಪಣೆ ಪಡೆಯದೆ, ಅಧಿಕೃತ ದಾಖಲಾತಿಗಳೂ ಇಲ್ಲದೆ ಸಂಗ್ರಹಣೆ ಮಾಡಿಕೊಂಡಿರುವುದು ಸಿಸಿಬಿಗೆ ತಿಳಿದು ಬಂದು ದಾಳಿಗೆ ಮುಂದಾಗುತ್ತಾರೆ. ತಂಬಾಕು ಹಾಗೂ ನಿಕೋಟಿನ್ ಅಂಶವಿರುವ ವಿವಿಧ ಉತ್ಪನ್ನಗಳಾದ ಅಫ್ಜಲ್ ಎಂಬ ಹೆಸರಿನ ಮೊಲಾಸಿಸ್, Hookah ಬಾರ್ಗೆ ಬಳಸುವ ಉತ್ಪನ್ನ ಮತ್ತು ತಂಬಾಕು ಉತ್ಪನ್ನ ಇರುವಂತಹ Dilbag, Z L one, action seven, Badshah, Maharoyal seven one seven ಹಾಗೂ ಇನ್ನಿತರೆ ಉತ್ಪನ್ನಗಳನ್ನು ಸಾರ್ವಜನಿಕರಿಗೆ, ವ್ಯಾಪಾರಸ್ಥರಿಗೆ ಮಾರಾಟ ಮಾಡಿ ತಮ್ಮ ಸ್ವಂತ ಲಾಭಕ್ಕಾಗಿ ಸಾರ್ವಜನಿಕರಿಂದ ಹೆಚ್ಚಿನ ಹಣ ಪಡೆಯುತ್ತಿರುವ ಕುರಿತು ಖಚಿತ ಮಾಹಿತಿ ದೊರೆತಿದ್ದ ಮೇರೆಗೆ ಸಿಸಿಬಿಯ ಮಹಿಳಾ ಸಂರಕ್ಷಣಾ ದಳದ ಅಧಿಕಾರಿ ಮತ್ತು ಸಿಬ್ಬಂದಿಗಳು ದಾಳಿ ನಡೆಸಿ ಒಟ್ಟು ಒಂಬತ್ತು ವ್ಯಕ್ತಿಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ದಾಳಿ ಸಮಯದಲ್ಲಿ ಸುಮಾರು ಒಂದು ಕೋಟಿ ನಲವತ್ತೈದು ಲಕ್ಷ ಮೌಲ್ಯದ ತಂಬಾಕು, ನಿಕೋಟಿನ್ ಉತ್ಪನ್ನಗಳು, ಹನ್ನೊಂದು ಮೊಬೈಲ್ ಫೋನುಗಳು, ನಗದು ಹಣ ಒಂದು ಲಕ್ಷದ ಹತ್ತು ಸಾವಿರದ ಇನ್ನೂರ ಅರವತ್ತು ರೂಪಾಯಿಗಳು, ಒಂದು ಟಾಟಾ ಏಸ್ ಗೂಡ್ಸ್ ವಾಹನ ವಶಪಡಿಸಿಕೊಳ್ಳಲಾಗಿದೆ.
ನಮ್ಮ ಸಿ ಸಿ ಬಿಯ ಮಹಿಳಾ ಸಂರಕ್ಷಣಾ ದಳದವರು ನಗರದ ಬೇರೆ ಬೇರೆ ಭಾಗಗಳಲ್ಲಿ, ಅಂದರೆ ಪ್ರಮುಖವಾಗಿ ಚಾಮರಾಜಪೇಟೆ, ರಾಮಮೂರ್ತಿ ನಗರ, ಮಹದೇವಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕೋಟ್ಪಾ ಅಡಿಯಲ್ಲಿ ನಿಷೇಧ ಆಗಿರ್ತಕ್ಕಂತಹ ಕೆಲವೊಂದು ತಂಬಾಕು ಮತ್ತು ನಿಕೋಟಿನ್ ಮತ್ತು ಇತರ ಪದಾರ್ಥಗಳೇನಿದ್ದಾವೆ ಅವುಗಳನ್ನು ಮಾರಾಟ ಮಾಡಲಿಕ್ಕೆ ಇಟ್ಟುಕೊಂಡಿದ್ದನ್ನು ಗಮನಿಸಿ ಅವುಗಳನ್ನು ವಶಪಡಿಸ್ಕೊಂಡಿದ್ದಾರೆ. ಪ್ರಮುಖವಾಗಿ ಅಫ್ಜಲ್ ಅಂತಕ್ಕಂಥ ಒಂದು ಪದಾರ್ಥ, ಜೊತೆಗೆ ದಿಲ್ಬಾಗ್ ಅಂಥೇಳಿ ಇನ್ನೊಂದು ಪದಾರ್ಥ ಮತ್ತು ಈ ರೀತಿ ಬೇರೆ ಬೇರೆ ಹೆಸರುಗಳಿರ್ತಕ್ಕಂತಹ ಕೆಲವೊಂದು ಪದಾರ್ಥಗಳನ್ನು ಇವು ಕೋಟ್ಪಾ ಮತ್ತು Poisons Act ಮತ್ತು ಇತರ ಕಾಯ್ದೆಗಳ ಅಡಿಯಲ್ಲಿ ಬ್ಯಾನ್ ಆಗಿರ್ತಕ್ಕಂತಹ ವಸ್ತುಗಳು ಇವುಗಳನ್ನು ವಶಪಡಿಸ್ಕೊಂಡಿದ್ದಾರೆ. ಈ ಪದಾರ್ಥಗಳು ಪ್ರಮುಖವಾಗಿ ಈಗಾಗಲೇ ಏನು ಸರ್ಕಾರದ ಅಧಿಸೂಚನೆಯಂತೆ ಬ್ಯಾನ್ ಆಗಿರ್ತಕ್ಕಂತಹ ಹುಕ್ಕಾ ಬಾರ್ಗಳಲ್ಲಿ ಉಪಯೋಗಿಸ್ತಕ್ಕಂಥದ್ದು ಕಂಡುಬಂದಿದೆ. ಸೊ ಈ ರೀತಿ ನಮ್ಮ ಪೊಲೀಸರು ಒಟ್ಟು ಒಂದು ಕೋಟಿ ನಲವತ್ತೈದು ಲಕ್ಷ ಮೌಲ್ಯದ ಬೇರೆ ಬೇರೆ ಪದಾರ್ಥಗಳು, ಹನ್ನೊಂದು ಮೊಬೈಲ್ ಫೋನುಗಳು ಹಾಗೂ ನಗದು ಹಣ ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ಜೊತೆಗೆ ಒಂದು ವಾಹನ ಮತ್ತು ಕೆಲವೊಂದು ಸಿಲ್ವರ್ ಕಾಯಿನ್ಗಳನ್ನು ಕೂಡ ಈ ಕಾರ್ಯಾಚರಣೆಯಲ್ಲಿ ವಶಪಡಿಸಿಕೊಂಡಿದ್ದಾರೆ. ಇವುಗಳ.
ಈ ಕುರಿತು ಸಂಬಂಧಪಟ್ಟ ಪೊಲೀಸ್ ಠಾಣೆಗಳಲ್ಲಿ ಪ್ರಕರಣ ದಾಖಲಾಗಿರುತ್ತದೆ. ತನಿಖೆ ಮುಂದುವರಿಯುತ್ತಿದೆ. ಈ ಕಾರ್ಯಾಚರಣೆಯನ್ನು ಅಪರ ಪೊಲೀಸ್ ಆಯುಕ್ತರಾದ ಅಪರಾಧ ವಿಭಾಗದ ಡಾಕ್ಟರ್ ಚಂದ್ರಗುಪ್ತ ಐಪಿಎಸ್ ರವರ ಮಾರ್ಗದರ್ಶನದಲ್ಲಿ ಉಪ ಪೊಲೀಸ್ ಆಯುಕ್ತರಾದ ಶ್ರೀ ಅಬ್ದುಲ್ ಅಹದ್ ಐಪಿಎಸ್ ಅಪರಾಧರವರ ನಿರ್ದೇಶನದಂತೆ ಬೆಂಗಳೂರು ನಗರ ಕೇಂದ್ರ ಅಪರಾಧ ವಿಭಾಗದ ಮಹಿಳಾ ಸಂರಕ್ಷಣಾ ದಳದ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಈ ಪ್ರಕರಣವನ್ನು ಭೇದಿಸುವಲ್ಲಿ ಯಶಸ್ವಿಯಾಗಿರುತ್ತಾರೆ. ವರದಿ ಆಂಟೋನಿ ಬೇಗೂರು.